ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕೋರಿಕೆ ಬಸ್ ನಿಲುಗಡೆಗೆ ವ್ಯವಸ್ಥೆ ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ತಾಲೂಕು ಘಟಕದ ಕಾರ್ಯಕರ್ತರು ಕರ್ನಾಟಕ ರಾಜ್ಯ ಈಶಾನ್ಯ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಆರೋಗ್ಯ ಕೇಂದ್ರವು ಇಪ್ಪತ್ತಾರು ಗ್ರಾಮಗಳ ಕಾರ್ಯವ್ಯಾಪ್ತಿಯನ್ನು ಹೊಂದಿದೆ. ಪ್ರತಿದಿನ ಇಲ್ಲಿಗೆ ವೈದ್ಯಕೀಯ ಸೇವೆಗಳಿಗಾಗಿ ನೂರಾರು ಗ್ರಾಮಗಳ ಜನ ಬರುತ್ತಾರೆ. ಸದರಿ ಪ್ರಾಥಮಿಕ ಆರೋಗ್ಯ ಕೇಂದ್ರವು ಹಿರೇಮನ್ನಾಪುರ ಗ್ರಾಮದಿಂದ ಅಂದಾಜು ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿದೆ. ಆರೋಗ್ಯ ಕೇಂದ್ರದ ಬಳಿ ಸಾರಿಗೆ ಬಸ್ಸುಗಳು ನಿಲುಗಡೆಯಾಗದ ಹಿನ್ನೆಲೆಯಲ್ಲಿ ರೋಗಿಗಳು, ವಯೋವೃದ್ಧರು, ಮಹಿಳೆಯರು ನಡೆದುಕೊಂಡೇ ಹೋಗಬೇಕಾದ ಪರಿಸ್ಥಿತಿ ಇದೆ. ಹೀಗಾಗಿ ತಾವು ಹಿರೇಮನ್ನಾಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕೋರಿಕೆ ಬಸ್ ನಿಲುಗಡೆ ಸೇವೆಯನ್ನು ಒದಗಿಸುವಂತೆ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಕರವೇ ಮನವಿ ಪತ್ರ ಸಲ್ಲಿಸಿ ಆಗ್ರಹಿಸಿದರು. ಅದೇ ರೀತಿ ತಾವರಗೇರ ರಸ್ತೆಯ ಕುಷ್ಟಗಿ ತಾಲೂಕು ಕೇಂದ್ರಕ್ಕೆ ಎಂಟು ಕಿಲೋಮೀಟರ್ ದೂರವಿದ್ದು ಸುಮಾರು ಎರಡು ಸಾವಿರ ಜನಸಂಖ್ಯೆ ಹೊಂದಿರುವ ಜಿ ಗಂಗನಾಳ್ ಗ್ರಾಮದಿಂದ ಪ್ರತಿನಿತ್ಯ ಕುಷ್ಟಗಿ, ತಾವರಗೇರ, ಗಂಗಾವತಿ, ಸಿಂಧನೂರು, ಹುಬ್ಬಳ್ಳಿ, ರಾಯಚೂರು, ಇಳಕಲ್, ವಿಜಯಪುರ, ಲಿಂಗಸುಗೂರ್ ಅಂತಹ ಪಟ್ಟಣಕ್ಕೆ ನೂರಾರು ಜನ ಪ್ರಯಾಣಿಕರು, ವಿದ್ಯಾರ್ಥಿಗಳು, ನೌಕರರು, ಕೂಲಿ ಕಾರ್ಮಿಕರು, ಮಹಿಳೆಯರು ತಮ್ಮ ಸಾರಿಗೆ ಬಸ್ಗಳನ್ನು ಅವಲಂಬಿಸಿರುತ್ತಾರೆ. ಆದರೆ ಸಾರಿಗೆ ಬಸ್ ಚಾಲಕ ಮತ್ತು ನಿರ್ವಾಹಕರಿಗೆ ಕೈ ತೋರಿಸಿ ಮನವಿ ಮಾಡಿದರೂ ಬಸ್ ನಿಲ್ಲಿಸದೆ ಹಾಗೆಯೇ ಚಲಾಯಿಸಿಕೊಂಡು ಹೋಗುತ್ತಾರೆ. ಹೀಗಾಗಿ ಬಸ್ ಹತ್ತುವಾಗ ಇಳಿಯುವಾಗಲೂ ಜಿ ಗಂಗನಾಳ್ ಕ್ರಾಸ್ಗೆ ನಿಲ್ದಾಣದ ಹಂತವಿಲ್ಲವೆಂದು ಮುಂದಿನ ಊರುಗಳಾದ ಗುಂಗೇರ, ಹಿರೇಮನ್ನಾಪುರ ನಿಲ್ದಾಣದಲ್ಲಿ ಇಳಿಸಿರುವಂತಹ ಘಟನೆಗಳು ನಡೆದಿವೆ. ಇದರಿಂದ ಶಾಲಾ ವಿದ್ಯಾರ್ಥಿಗಳಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ, ನೌಕರರಿಗೆ, ಅಂಗವಿಕಲರಿಗೆ ಮತ್ತು ಪ್ರಯಾಣಿಕರಿಗೆ ತುಂಬ ಸಮಸ್ಯೆ ಎದುರಾಗಿದೆ. ಆದ್ದರಿಂದ ಗ್ರಾಮಕ್ಕೆ ನಿಲುಗಡೆ ಸ್ಟೇಜ್ ಮಾಡಿಕೊಡಬೇಕೆಂದು ಗ್ರಾಮಸ್ಥರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಪ್ರಮುಖರು ಮನವಿ ಮಾಡಿದ್ದಾರೆ.
ನಂದು ನೌಕರಿ ಉಳಿಯಲ್ರಿ ಸರ, ಡಿ ಸಿ ಸರ್, ನಾ ಏನು ತಪ್ಪು ಮಾಡಿದ್ರಿ ಅಂತ ಇವೆಲ್ಲ ಇಶ್ಯೂ. ಈಗ ಸಪೋಸ್ ಒಂದು ಟಿಕೆಟ್ ಕೊಟ್ಟು ಏನು ಮಾಡ್ತಾರೆ? ನೆಕ್ಸ್ಟ್ ಸ್ಟೇಜ್ ಎಲ್ಲಿ ಬರ್ತಪ್ಪ ಇದು? ಮನ್ನಾಪುರ್ಲಿಂದ ಗುಂಗೇರಿ ಬರುತ್ತಾ?
ಮನ್ನಾಪುರ ಗುಂಗೇರಿ ಬರ್ತದೆ. ಗುಂಗೇರಿ ಗುಂಗೇರಿ ಟಿಕೆಟ್ ಕೊಟ್ಟು ನೀವು ಗಂಗನಾಳಿಗೆ ಇಳಿಸ್ಬಿಟ್ರಪ್ಪ ಅಂದ್ರ ಗುಂಗೇರಿ ಕೈ ಹಾಕ್ತಾನ ಇನ್ಸ್ಪೆಕ್ಟರ್.
ಗುಂಗೇರಿ ಸ್ಟೇಜಿಗೆ ಕರೆಕ್ಟ್. ಹಾ, ನೀ ಡಮ್ಮಿ ಟಿಕೆಟ್ ಹರ್ದಿ ಅಂತೇಳಿ ಅವನಿಗೆ ಕೇಸ್ ಫೈಲ್ ಆಗುತ್ತೆ.
ಅವಾಗ ಚೆಕ್ ಮಾಡಿದಾಗ ಇನ್ನ ಐದು ಜನ ಎಲ್ಲಿ ಹೋದ್ರಿ ಇವ್ರನ್ನ, ನೀನು ಪುಕ್ಕಟೆ ಐತಲ್ಲ ಅದಕ್ಕೆ ನಿನ್ಗೆ ಇನ್ಸೆಂಟಿವ್ ಬರ್ತಂತ ಗರ್ದಿ ಅಂತಂದು ಅಪಾದನೆ ಮಾಡ್ತಾರೆ.
ಕೇಸ್ ಫೈಲ್ ಭಾಳ ಸೀರಿಯಸ್ ಆಗುತ್ತೆ ಸರ್. ಗೌರ್ಮೆಂಟ್ ದುಡ್ಡು ಅದು. ಈಗ ಡೈರೆಕ್ಟ್ ನಾವು ಏನು ಜೀರೋ ಟಿಕೆಟ್ ಕೊಡ್ತೀವಲ್ಲ, ಗೌರ್ಮೆಂಟ್ ದುಡ್ಡು ಅದು.
ಹಾ,
ಅದು ಕೇಸ್ ಫೈಲ್ ಆಯ್ತು ಅಂದ್ರೆ ಭಾಳ ಸೀರಿಯಸ್ ಆಕ್ಷನ್ ಆಗ್ತದೆ. ಈಗ ಅವ್ನು ಹತ್ಕೊಂಡು ಕುಂತಾನಲ್ಲಿ ಮುಂಜಾನೆಯಿಂದ ಅವನಿಗೆ ಸಂಬಳ ಸಹಿತ ಆಗ್ಯದ.
ಗುಂಗೇರಿ ಟಿಕೆಟ್ ತಗೊಂಡ್ ಅಲ್ಲಿ ಇಳಿಯಕ್ ಬರಲ್ರಿ ಚೆನ್ನಪ್ಪಣರ, ಇಳಿಯಕ್ ಬರಲ್ಲ, ಇಳಿಸಲ್ಲ, ನಾನೇ ಇಳಿಸಲ್ಲ, ನಾನೇ ಇಳಿಸಲ್ಲ, ನಮ್ಮ ಮನೆಯವ್ರು ಇಳಿಸಲ್ಲ.
ಇಳಿಯಕ್ ಬರಲ್ಲ ಸರ್ ಅದು. ಇಳಲ್ಲ ಟಿಕೆಟ್ ಕೈ ಹಾಕಿದ್ರು ನೀವು ಡಮ್ಮಿ ಟಿಕೆಟ್ ಹರಿದಿರಿ, ಈ ಮಂದಿ ಎಲ್ಲಿ ಅದಾರ ಅಂತ ನೋಡ್ತೀರಿ ಏನ್ ಸರ್?
ಹಾ, ಎಸ್ ಎಸ್.